ಎಲ್ಲ ಸಚಿವ ಮಿತ್ರರೇ, ಮಾಧ್ಯಮದ ಗೆಳೆಯರೇ ಹಾಗೂ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಅಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲಿಕ್ಕೆ ನೋಟಿಫಿಕೇಷನ್ ಇಶ್ಯೂ ಮಾಡಿತ್ತು. ಪ್ರಿಲಿಮಿನರಿ ನೋಟಿಫಿಕೇಷನ್ನು ಮತ್ತು ಫೈನಲ್ ನೋಟಿಫಿಕೇಷನ್ ಎರಡನ್ನು ಕೂಡ ಇಶ್ಯೂ ಮಾಡಿದ್ದು. ರೈತರು ಮತ್ತು ಸಂಘಟನೆಗಳು, ಹೋರಾಟಗಾರರು ನಾವು ಜಮೀನು ಕೊಡಲಿಕ್ಕಾಗಲ್ಲ. ಕಾರಣ ಯಾಕಪ್ಪ ಅಂತಂದರೆ ಆ ಜಮೀನುಗಳಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ವ್ಯವಸಾಯವೇ ನಮ್ಮ ಮುಖ್ಯ ಕಸುಬು ಮತ್ತು ಅವೇ ನಮ್ಮ ಜೀವನ ಆಧಾರ ಆಗಿರ್ತಕ್ಕಂಥದ್ದು. ಮತ್ತು Bengaluru ಇಗೆ ಸಮೀಪ ಇರೋದ್ರಿಂದ, ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಮತ್ತು ಗ್ರೀನ್ ಬೆಲ್ಟ್ನಲ್ಲಿರೋದ್ರಿಂದ ಅವುಗಳನ್ನು ಸ್ವಾಧೀನಪಡಿಸ್ಕೊಳ್ಳೋಕೆ ಹೋಗಬೇಡಿ ಅಂಥೇಳಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದರು, ಪ್ರತಿಭಟನೆಯನ್ನು ಕೂಡ ಮಾಡಿದರು. ಸರ್ಕಾರ ಅವ್ರ ಜೊತೆಯಲ್ಲಿ 5-6 ಸಭೆಗಳನ್ನು ಮಾಡಿದೆ, ರೈತರ ಜೊತೆ ಮಾಡಿದೆ, ಹೋರಾಟಗಾರರ ಜೊತೆ ಎಲ್ಲ ಸಭೆಗಳನ್ನು ಮಾಡಿದೆ. ಅವರ ಅಹವಾಲುಗಳನ್ನು ಕೇಳಿದ್ದೀವಿ, ಸರ್ಕಾರದ ಅಹವಾಲನ್ನು ಕೇಳಿದ್ದೀವಿ, ರೈತರ ಅಹವಾಲನ್ನು ಕೇಳಿದ್ದೀವಿ, ಹೋರಾಟಗಾರರ ಅಹವಾಲನ್ನು ಕೇಳಿದ್ದೀವಿ. ಅಲ್ಲಿ ಜನಪ್ರತಿನಿಧಿಯಾದಂಥ KH ಮುನಿಯಪ್ಪನವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀವಿ. KH ಮುನಿಯಪ್ಪನವರು ಕೂಡ ರೈತರ ಪರನೇ ವಾದ ಮಾಡ್ತಾಯಿದ್ರು.
ರೈತರಲ್ಲಿ ಸರ್.
ಎಲ್ಲರೂ ರೈತರೇ, ಮೂಲತಃ ರೈತರೇ, ಆಮೇಲೆ ಬೇರೆ ಬೇರೆ ಆಗಿರೋದು. ಈಗ ರಾಜಕಾರಣಿ ನೀವು, ಈಗ ಯಾವ ಹೊಲ ಹುತ್ತಿರಿ ನೀವು? ನೇಗಿಲು ಕಟ್ಟಕ್ಕೆ ಬರ್ತದೋ ಇಲ್ಲೋ ಗೊತ್ತಿಲ್ಲ ನಿಮಗೆ.
ಎತ್ತು ಕಟ್ಟಿ ಉಳುಮೆ ಮಾಡೋದ್ರಲ್ಲಿ ಫಸ್ಟ್ ಪ್ರೈಸ್ ಸರ್ ಸ್ಟೇಟ್ಗೆ, state award ತಗೊಂಡು.
MB Patil industry ಪರವಾಗಿ, MB Patil industry ಪರವಾಗಿ ವರ್ಕ್.
ಇಂಡಸ್ಟ್ರಿ ಅವ್ರಿಗೆ ಇಂಡಸ್ಟ್ರಿ ಮಿನಿಸ್ಟರ್ ಅಷ್ಟೆ.
ನೇಗಿಲು ಕಟ್ಟಿದ್ದೀನಿ, ಉತ್ತಿದ್ದೀನಿ ಸರ್, ವ್ಯವಸಾಯ ಮಾಡಿದ್ದೀನಿ ಸರ್. ನೀವು ಮಾಡಿದ್ದೀರಿ, ನಾನು ಮಾಡಿದ್ದೀನಿ.
ಈಗ ಬಿಡಿ, ಇವೆಲ್ಲ ಈಗ ಚರ್ಚೆ ಮಾಡೋದು ಬೇಡ. ರೈತರು ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಭಾಗಿಯಾಗಿದ್ದವು, ಹೋರಾಟಗಾರರೆಲ್ಲ ಭಾಗವಹಿಸಿದರು. ರೈತ ಸಂಘದವರು, ಕಮ್ಯುನಿಸ್ಟ್ ಪಾರ್ಟಿಯವರು, ಸಾಹಿತಿಗಳು, ಆಮೇಲೆ ಕಲಾವಿದರು, ರೈತ ಸಂಘಟನೆಗಳು,
ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು
ದಲಿತ್ ದಾಸ್, ದಲಿತ ಎಲ್ಲೇ ಶಂಕರ್ ಬಂದೇ ಇಲ್ಲ ಇವತ್ತು, ಹಿಂದೂ ಥರ ಬಂದಿದ್ದಾನೆ,
ಎಲ್ಲರೂ ಇದ್ದಾರೆ ಸರ್.
ಗುರುಪ್ರಸಾದ್ ಬಂದಿದ್ದಾನೆ,
ಇದ್ದಾರೆ, ಪಿ ನಾಗರಾಜ್ ಇದ್ದಾರೆ,
ನಾಗರಾಜ್ ಇದ್ದಾನೆ,
ಎಲ್ಲರೂ ಇದೀವಿ ಸರ್.
ಶಂಕರೇ ಪತ್ತೆಲ್ವಲ್ಲ ಯಾಕೆ?
ಹುಷಾರಿಲ್ಲ sir. A to Z sir. ಸರಿ,
ಆಮೇಲೆ ಎದ್ದೇಳು ಕರ್ನಾಟಕ ಜನಶಕ್ತಿ.
ಎಲ್ಲ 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 ಸರ್.
ಭಾಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂಥ ಹೋರಾಟ, ಒಂಥರ ಐತಿಹಾಸಿಕವಾದಂಥ ಹೋರಾಟ ಅಂತ ಕರೆದ್ರೆ ತಪ್ಪಾಗಲಾರದು. ಈ ಹೋರಾಟವನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ, ಇವರೆಲ್ಲರ ಜೊತೆಲೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಕಳೆದ ಮೀಟಿಂಗು ಇಲ್ಲಿ ನಡೀದೆ, ಇದೇ ಜಾಗದಲ್ಲಿ ನಡೀತು. ಈ ಜಾಗದಲ್ಲಿ ನಡೆದಾಗ ನಮಗೆ 10 ದಿನ ಸಮಯ ಬೇಕು, 10 ದಿನ ಆದ ಮೇಲೆ ಮತ್ತೆ ಭೇಟಿ ಮಾಡೋಣ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಭೇಟಿಯಾಗಿದ್ದೀವಿ.
ವಿರೋಧ ಪಕ್ಷದಲ್ಲಿದ್ದಾಗ ತಾವೊಂದು ಮಾತು ಕೊಟ್ಟಿದ್ರಿ ಸರ್,
ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ,
ಏ ಸುಮ್ಮನೆ ಇರ್ರಿ.
ಮಾತು ಉಳಿಸ್ಕೊಂಡಿದ್ದೀವಿ.
ಏನು?
1777 ಎಕರೆ, 1777 ಎಕರೆ ಅದು ಅಂತಿಮ ಅಧಿಸೂಚನೆ ಆಗಿರ್ತಕ್ಕಂಥ ಲೆಕ್ಕ.
ನಾವು ಈ ಜಮೀನನ್ನು ಸಂಪೂರ್ಣವಾಗಿ 1777 ಎಕರೆ ಜಮೀನನ್ನು ಅದಕ್ಕೆ ನೋಟಿಫಿಕೇಷನ್ ಏನು ಹೊರಡಿಸಿದ್ದು, ಅಂತಿಮ ನೋಟಿಫಿಕೇಷನ್ ಏನು ಹೊರಡಿಸಿದ್ದು ಸ್ವಾಧೀನಕ್ಕೆ, ಅದನ್ನು ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ. ಆದರೆ ರೈತರು ಸ್ವಯಂ ಪ್ರೇರಿತರಾಗಿ ಕೊಡಲಿಕ್ಕೆ ಮುಂದೆ ಬಂದರೆ ಅಂಥ ಜಮೀನುಗಳನ್ನು ಒಪ್ಪಂದದ ಮೇಲೆ ತಗೊಳ್ತೀವಿ, ಬೈ ಕನ್ಸೆಂಟ್ ಒಪ್ಪಂದದ ಮೇಲೆ ತಗೊಳ್ತೀವಿ. ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಜಮೀನು ನಾವು ಕೊಡ್ತೀವಿ ಅಂತ ಬಂದಾಗ ನಾವು ತಗೊಳಕ್ಕೆ, ಯಾಕಂದರೆ ನಮಗೆ ಇಂಡಸ್ಟ್ರಿ ಬೆಳಿಬೇಕು ಅನ್ನೋದು ಭಾಳ ಉದ್ದೇಶ. ಇಂಡಸ್ಟ್ರಿಗೋಸ್ಕರ ತಗೊಂಡಿರ್ತಕ್ಕಂಥದ್ದು ಇದು ಜಮೀನು. ಅದಕ್ಕೋಸ್ಕರ ಇಂಡಸ್ಟ್ರಿ ಬೆಳವಣಿಗೆಗೆ ಇಂಥ ಜಮೀನುಗಳು ಬಂದರೆ ತಗೊಳ್ತೀವಿ. ಮತ್ತು ಅವರಿಗೆ ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ, ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ. ಮತ್ತು ಅಭಿವೃದ್ಧಿಪಡಿಸಿರ್ತಕ್ಕಂಥ ಜಮೀನು, ಡೆವಲಪ್ಡ್ ಲ್ಯಾಂಡ್, ಅದರಲ್ಲಿ 50% ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಯಾರು ಕೊಡಲಿಕ್ಕೆ ಒಪ್ಪಲ್ಲ ಅವ್ರ ಜಮೀನುಗಳನ್ನ ಬಿಟ್ಬಿಡ್ತೀವಿ. ಅಷ್ಟೇ ಅಲ್ಲ, ನೋಟಿಫಿಕೇಷನನ್ನೇ ಕ್ಯಾನ್ಸಲ್ ಮಾಡ್ತೀವಿ, ನೋಟಿಫಿಕೇಷನ್ನೇ ಡ್ರಾಪ್ ಮಾಡ್ತೀವಿ. ಇಂಗ್ಲೀಷ್ನಲ್ಲಿ ಡ್ರಾಪ್, ಕನ್ನಡದಲ್ಲಿ ಕೈ ಬಿಡ್ತಾ ಇದ್ದೀವಿ. ಸೊ ಇದು ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ. ಅದನ್ನು ರೈತರಿಗೂ ರೈತ ಪ್ರತಿನಿಧಿಗಳಿಗೂ ತಿಳಿಸಿದ್ದೇನೆ. ಅವರು ಕೂಡ ಸ್ವಾಗತ ಮಾಡಿದ್ದಾರೆ, ಹೋರಾಟಗಾರರು ಸ್ವಾಗತ ಮಾಡಿದ್ದಾರೆ, ರೈತರು ಸ್ವಾಗತ ಮಾಡಿದ್ದಾರೆ, ಎಲ್ಲ ಸಂಘಟನೆಗಳು ಕೂಡ ಸ್ವಾಗತ ಮಾಡಿದ್ದಾರೆ.
ಇನ್ನೇನಾದ್ರು ಹೇಳ್ಬೇಕು? ಸಾಕಲ್ಲ?
ಸಾಕು ಸಾಕು ಸಾಕು.
ಸ್ಟೇಟ್ಮೆಂಟ್ ಓದೇ ಹೇಳ್ಬಿಡಿ ಸರ್. ಸ್ಟೇಟ್ಮೆಂಟ್ ಓದಾಗ ಹೇಳ್ಬಿಡಿ ಸರ್.
ರೈತರಿಗೆ ಒಳ್ಳೇದಾಗಲಿ ಬಿಟ್ಬಿಡಿ.
ಹಾಂ, ಏಯ್ ನೋಡ್ರಿ, ಪುನಃ ನೀವು ಕೇಳಿಸ್ಕೊಳ್ಳೇ ಇಲ್ಲ ನಾನು ಹೇಳೋದನ್ನ ಅಂತ.
ಇದೇ ಹೇಳ್ಬಿಡಿ ಸರ್, ಇದನ್ನ ಇಷ್ಟೇ ಸ್ಟೇಟ್ಮೆಂಟ್ ಹೇಳ್ಬಿಡಿ.
ಯಾರು ವಾಲಂಟಿಯರ್ ಬರ್ತಾರೆ ಅವ್ರ ಜಮೀನುಗಳು ತಗೋತೀವಿ.
Both the notification has been dropped
The notification entirely is dropped. Those who want to give lands to the government for the development of the industry, we will take such lands
with consent.
with consent. ಇದಕ್ಕೆ ಮಾತ್ರ ಸೀಮಿತವಾಗಿ, ದೇವನಹಳ್ಳಿಗೆ ಮಾತ್ರ ಸೀಮಿತವಾಗಿ,
ಇರೋದೇ ಅದೇ ಸರ್.
ದೇವನಹಳ್ಳಿಗೆ ಮಾತ್ರ ನೋಟಿಫಿಕೇಶನ್ಗೆ ಸೀಮಿತವಾಗಿ.
ಇದ್ದಲ್ಲಿ ಯಾರು?
ಹಾಂ, ನಾವು ನೋಡ್ತೀವ್ರಿ, ನಾವು ಎಲ್ಲ ಈಗಲೇ ಹೇಳ್ಬಿಡ್ಲಾ? ಒಂದು ಬೌಂಡ್ರಿ ಬರ್ತದ, ಅರ್ಧ ಬೌಂಡ್ರಿ ಬರ್ತದ, ಮಧ್ಯ ಮಧ್ಯೆ ಬರ್ತದ ಅಂತ ಈಗಲೇ ಹೇಳಲ್ಲ. ಯಾರು ರೈತರು ಮುಂದೆ ಬರ್ತಾರೆ ಅವ್ರ ಜಮೀನು ತಗೋತೀವಿ.
ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ ಈ ತರ ಸಮಸ್ಯೆಗಳಿದಾವೆ. ಕೈಗಾರಿಕೆ ಪಡ್ಕೊಂಡಿರ್ತಕ್ಕ ಭೂಮಿಯನ್ನು ವಿಡ್ರಾ ಮಾಡಬೇಕಂತ ರಿಕ್ವೆಸ್ಟ್ ಕೂಡ ಇದೆ ರಾಜ್ಯ ಬೇರೆ ಬೇರೆ ಭಾಗದಲ್ಲೂ.
ನೋಡಪ್ಪ, ಇದು Bengaluru ಹತ್ರ ಇರೋದ್ರಿಂದ ಮತ್ತು ವ್ಯವಸಾಯ ಮಾಡ್ಕೊಂಡಿರೋದ್ರಿಂದ ಅದ್ರ ಮೇಲೆ ಜೀವನ ಮಾಡ್ತಾ ಇರೋದ್ರಿಂದ ಈ ಜಮೀನುಗಳನ್ನು ಕೈ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಸರ್, ಇದನ್ನು ಓದಿ ಹೇಳ್ಬಿಡಿ ಸರ್.
ಮತ್ತು ಭಾಳ ಹೋರಾಟ ಇದಕ್ಕೆ, ಭಾಳ ದಿನಗಳು ಹೋರಾಟ ನಡೀತಾ ಇದೆ.
ಇದೊಂದು ಓದಿ ಹೇಳ್ಬಿಡಿ ಸರ್. ಹೇಳಿಬಿಡಿ, ಅದನ್ನೇ ಹೇಳ್ಬಿಡಿ.
ಮತ್ತು ಎಲ್ಲ ಸಂಘಟನೆಗಳು ಕೂಡ ಹೋರಾಟಗಾರರು ಇದರಲ್ಲಿ ಭಾಗವಹಿಸಿದ್ದಾರೆ. ಭಾಳ ಮುಖ್ಯವಾಗಿ ರೈತರಿಗೋಸ್ಕರ, ರೈತರು ವ್ಯವಸಾಯ ಮಾಡಲಿಕ್ಕೋಸ್ಕರ, ಅವರ ಜಮೀನುಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಮಾಡ್ತೀವಿ. ಎಲ್ಲಕ್ಕೂ ಇದು ಈ ತೀರ್ಮಾನ ಎಲ್ಲಕ್ಕೂ ಅಪ್ಲೈ ಆಗಲ್ಲ.
ಜಡ್ಜ್ ಅದೇನ್ರಿ, ಅದೇ ಸ್ಟೇಟ್ಮೆಂಟ್ ಅದದು. ಓದಿ ಸ್ಟೇಟ್ಮೆಂಟ್ ಹೇಳ್ಬಿಡಿ ಸರ್. ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ ಒಂದು ಪ್ರೆಸ್ ಸ್ಟೇಟ್ಮೆಂಟ್.
ಏನಪ್ಪ,
ಅದು ಆಮೇಲೆ ಮಾತಾಡೋಣ.
ಏನು ಅವ್ರು ಕೇಳ್ತಾ ಇರೋದು ಕೃಷಿ ಮಾಡೋಕ್ಕಲ್ವಾ?
ಅಲ್ಲ ಸರ್, ಬೇರೆ ಉದ್ದೇಶಗಳಿಗೋಸ್ಕರನೂ ಇದು ಬಳಕೆ ಆಗುತ್ತೆ. ಇದರ ಲಾಭ ಪಡೆಯೋ ಉದ್ದೇಶಕ್ಕೆ ಅನ್ನುವಂಥದ್ದು.
ನೋಡಿ, ನೀವು ಏನೇನೋ ಕೇಳಕ್ಕೆ ಹೋಗ್ಬೇಡಿಯಪ್ಪ. ಈಗ ನಾವು ಡ್ರಾಪ್ ಮಾಡಿದ್ದೀವಿ, ರೈತರು ವ್ಯವಸಾಯ ಮಾಡಬೇಕು ಅಂತ ಹೇಳಿದ್ದಾರೆ, ಅವ್ರು ವ್ಯವಸಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಇದನ್ನು ಓದಿ ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ ಸರ್, ಕರೆಕ್ಟ್ ಆಗ್ತದೆ.
ನೋಡಪ್ಪ, ನಾನು ಇಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಇದೆ.
ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ.
ಭೂಮಾಲೀಕರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದಲ್ಲಿ ಹೆಚ್ಚಿನ ಹಣಕಾಸಿನ ಪರಿಹಾರ ಅಥವಾ ಹೆಚ್ಚಿನ ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ನೀಡಲಾಗುವುದು.
ಈ ರೀತಿ ಹೆಚ್ಚಿನ ಪರಿಹಾರ ಅಥವಾ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ಪಡೆಯಲು ಒಪ್ಪದ, ಪ್ಲೀಸ್ ಅಂಡರ್ಲೈನ್, ಒಪ್ಪದ ರೈತರ ಜಮೀನುಗಳನ್ನು ಕೃಷಿ ಭೂಮಿಯಾಗಿಯೇ ಮುಂದುವರಿಸಲಾಗುವುದು.
ಇದೇ ಆಲ್ರೆಡಿ
ಹಾಲಿ ಇದೆ,
ಆಲ್ರೆಡಿ ಇದೆ ರೀ.
ಹಾಲಿ ಗ್ರೀನ್ ಬೆಲ್ಟಲ್ಲೇ ಇದೆ.
ಸುಮ್ಮನೆ ಅನ್ನೆಸರಿ.
ಏ ನೋಡಪ್ಪ, ಇಲ್ಲದೆ ಕೇಳಕ್ ಸುಮ್ಮನೆ ಎಲ್ಲ ಇರೋದ್ನೇ ಎಲ್ಲ ಕೇಳೋದಕ್ಕೆ ಏನು ಮಾಡೋದು?
ಸರ್, ಅಲ್ಲಿ ಕ್ಯಾಚ್ ಅಲ್ಲಿ ವೇಟ್. ಬರ್ತೀನಿ ಬರ್ತೀನಿ, ನಾನು ಸಿಗ್ತೀನಿ. ಅಣ್ಣ ಬರ್ತೀನಿ, ಅಣ್ಣ ಅಣ್ಣ ಬರ್ತೀನಿ. Thank you sir, thank you, thank you sir.
Okay.
ಅದಕ್ಕೆ
Sir, ತುಂಬ ತುಂಬ thanks. ನಾವು ವಾದ ಮಾಡ್ತಾ ಇದ್ದೆ, ಭಾಳಷ್ಟು ಜನ ಬಿಡಲ್ಲ ಅಂತಿದ್ರು, ಭಾಳಷ್ಟು ಜನ ಬಿಡಲ್ಲ ಅಂತಿದ್ರು.
ಹಾಂ ಹಾಂ,
ನಮ್ಮ ಮುಖ್ಯಮಂತ್ರಿಗಳು ಬಿಡ್ತಾರೆ ಅಂತ ಚಾಲೆಂಜ್ ಮಾಡಿದ್ದೆ.
ಬೇರೆ ಬೇರೆ ನಾಳೆ ಮೇಲೆ.
ಸದ್ಯ ಗೆದ್ದೆ ನಾನು, ಒಟ್ಟು ಭಾಳ ಜನ ಗೆದ್ದೆ ಪಾಟೀಲ್ರೆ.
ನೀವಿಂದ ಬಂದಿದ್ದ ಇವ್ರ ಜೊತೆ.
ಹಾಂ, ಅವರೆಲ್ಲ ಜೊತೆಗೆ. ಹಾಂ, ಏನೇನು ಹೇಳಿ.
ಏ ತೆಗೆಯ ಒಂದು.
ನಮಸ್ಕಾರ.